ಪುನೀತ್ ರಾಜ್ಕುಮಾರ್ ಅವರು ಇಂದು ಜೀವಂತ ಇಲ್ಲದಿದ್ದರೂ ಪ್ರತಿಯೊಬ್ಬ ಕನ್ನಡಿಗರ ಹೃದಯದಲ್ಲಿ ಸದಾಕಾಲ ನೆನಪಾಗಿ ಉಳಿಯಲಿದ್ದಾರೆ. ಮೊನ್ನೆ ತಾನೇ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳ ಜೊತೆ ಕುಟುಂಬದವರು ಆಚರಿಸಿದ್ದರು. ಸಮಾಧಿಗೆ ಕುಟುಂಬದವರು ಪೂಜೆ ಸಲ್ಲಿಸಿದ್ದಾರೆ. ಅಶ್ವಿನಿ ಪುನೀತ್ ಹಾಗೂ ಮಕ್ಕಳಾದ ಧೃತಿ, ವಂದಿತಾ ಜೊತೆ ಪೂಜೆ ಮಾಡಿದ್ದಾರೆ. ಆದರೆ ಇಂದು ಇದ್ದಕ್ಕಿದ್ದಂತೆ ಶಿವಣ್ಣ ಅವರ ಮನೆಗೆ ಅಪ್ಪು ಮಗಳಾದ ಧೃತಿ ಹಾಗೂ ವಂದಿತಾ ಓಡೋಡಿ ಬಂದಿದ್ದಾರೆ. ದೊಡ್ಡಪ್ಪ ಶಿವಣ್ಣ ಅವರ ಮುಂದೆ ಧೃತಿ ದೊಡ್ಡ ನಿರ್ಧಾರವೊಂದನ್ನು ತಿಳಿಸಿದ್ದು, ವಿಷಯ ಕೇಳಿ ಶಿವಣ್ಣ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ನಿಮಗೆಲ್ಲ ಗೊತ್ತಿರುವಂತೆ ಶಿವಣ್ಣ ಅವರು ಇತ್ತೀಚೆಗೆ ಕ್ಯಾನ್ಸರ್ ವಿರುದ್ಧ ಗೆದ್ದು ಗುಣಮುಖರಾಗಿದ್ದಾರೆ. ಇನ್ನು ಅಪ್ಪು ಅವರ ಬರ್ತಡೇ ಇದ್ದ ಕಾರಣ ಅಪ್ಪು ಮಗಳಾದ ಧೃತಿ ಅಮೆರಿಕದಿಂದ ಬಂದಿದ್ದರು. ಅಪ್ಪನ ಸಮಾಧಿಗೆ ಭೇಟಿ ಕೊಟ್ಟು ಪೂಜೆ ಸಲ್ಲಿಸಿದ್ದರು. ಇನ್ನು ಅಪ್ಪನಿಗಾಗಿ ತಾನೇ ಕೈಯಿಂದ ತಯಾರಿಸಿದ ಕೇಕನ್ನು ಸಮಾಧಿ ಮುಂದೆ ಇಟ್ಟು ಕಟ್ ಮಾಡಿದ್ದರು. ಇದೀಗ ದೊಡ್ಡಪ್ಪ ಶಿವಣ್ಣ ಅವರ ಆರೋಗ್ಯ ವಿಚಾರಿಸಲು ಅವರ ಮನೆಗೆ ಬಂದಿದ್ದಾರೆ ಧೃತಿ ವಂದಿತ ಸಹೋದರಿಯರು. ದೊಡ್ಡಪ್ಪನ ಆರೋಗ್ಯ ವಿಚಾರಿಸಿ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಈ ವರ್ಷ ಧೃತಿ ಅವರ ಉನ್ನತ ವಿದ್ಯಾಭ್ಯಾಸ ಮುಕ್ತಾಯವಾಗಲಿದ್ದು, ಧೃತಿ ತಂದೆ ಬಿಟ್ಟು ಹೋದ ಕೆಲಸಗಳನ್ನು, ಅವರ ಕನಸುಗಳನ್ನು ಪೂರ್ಣಗೊಳಿಸಲು ಚಿತ್ರರಂಗಕ್ಕೆ ಎಂಟ್ರಿ ಕೊಡಲಿದ್ದಾರಂತೆ. ಈ ವಿಷಯವನ್ನ ಶಿವಣ್ಣ ಅವರ ಬಳಿ ತಿಳಿಸಿದ್ದು, ನಿಮಗೆ ಯಾವುದರಲ್ಲಿ ಖುಷಿ ಸಿಗುತ್ತೋ ಅದನ್ನೇ ಮಾಡು ಮಗಳೇ, ನಾನು ನಿಮ್ಮ ಜೊತೆ ಇರ್ತೀನಿ ಎನ್ನುತ್ತಾ ಭಾವುಕರಾಗಿ ತಬ್ಬಿಕೊಂಡಿದ್ದಾರೆ ಶಿವಣ್ಣ. ಧೃತಿ ಸಿನಿಮಾಗೆ ಬರುವ ವಿಷಯ ತಿಳಿದ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಧೃತಿ ಸಿನಿಮಾಗೆ ಬರಬೇಕಾ ಬೇಡವಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.